ಹಾಯ್, ನಮಸ್ಕಾರ. ನಾನೆಂದು ನೀವು ನೋಡ್ತಾ ಇದ್ದೀರಾ ನಮ್ಮದು ನಮ್ಮ ಇಷ್ಟ. ಸ್ನೇಹಿತರೆ, ಇವತ್ತು ನಾನು ಒಬ್ಬ ಸ್ಪೆಷಲ್ ಪರ್ಸನನ್ನು ಇಂಟ್ರೊಡ್ಯೂಸ್ ಮಾಡಿಸ್ತಾ ಇದ್ದೀನಿ. ಅವ್ರು ಯಾರು ಅಂತಂದರೆ ಮಿಸ್ಟರ್ abhimanyu. Abhimanyu ಬಗ್ಗೆ ದೊಡ್ಡ ಪುಸ್ತಕನೇ ಬರ್ಬೋದು ಕರ್ನಾಟಕದ ಇತಿಹಾಸದಲ್ಲ, ಭಾರತದ ಇತಿಹಾಸದಲ್ಲಿ. ಸೊ ಇವನು ಬರೆದಿರ್ತಕ್ಕಂಥ ದಾಖಲೆಗಳನ್ನು ಸೊ ಮುಟ್ಟೋದಕ್ಕೆ ಮುಂದೆ ಯಾವ ಆನೆಗೂ ಸಹ ಸಾಧ್ಯನೇ ಇಲ್ಲ ಅಂತೂ ದೊಡ್ಡ ದಾಖಲೆಯನ್ನು abhimanyu ಸೃಷ್ಟಿ ಮಾಡಿದ್ದಾನೆ. ಸೊ ಇವನಿಗೀಗ ಐವತ್ತೆಂಟು ವರ್ಷ. ಸೊ ಇನ್ನು ಎರಡು ವರ್ಷ ಅಂದರೆ ಈ ಬಾರಿ ಆಗಿರ್ಬೋದು, ಮುಂದಿನ ಬಾರಿ ಆಗಿರ್ಬೋದು, ಅಂಬಾರಿಯನ್ನು ಹೊತ್ತು ಸಾಗ್ತಾನೆ. ಸ್ನೇಹಿತರೆ, abhimanyu ಇದುವರೆಗೂ ಆನ್ the record ಅಂತ ನಾವು ನೋಡೋದಾದರೆ ನೂರ ಅರವತ್ತಕ್ಕಿಂತ ಹೆಚ್ಚು ಆನೆಗಳನ್ನು ಕ್ಯಾಪ್ಚರ್ ಮಾಡಿದ್ದಾನೆ. ಸೊ ಆಫ್ the record ಅಂತ ನೋಡೋದಾದರೆ ಅದು ಟೂ ಹಂಡ್ರೆಡ್ ಪ್ಲಸ್. ಯಾಕೆ ಅಂತಂದರೆ abhimanyu ಬಗ್ಗೆ ತುಂಬ ತಿಳಿತಾ ಇರೋದು ನಮಗೆ ಕಳೆದ ಒಂದು ಐದು ವರ್ಷಗಳಿಂದ. ಆದರೆ abhimanyu ಹತ್ತು ವರ್ಷಗಳ ಹಿಂದೆನೇ ಸೊ ಈ ಒಂದು ಕುಮ್ಕಿ ಕಾರ್ಯಾಚರಣೆಯಲ್ಲಿ ಅವನು ಭಾಗವಹಿಸ್ತಿದ್ದಾನೆ. ಸೊ ಎಷ್ಟು ದೊಡ್ಡ ಕಾಡಾನೆ ಇದ್ರೂ ಕೂಡ ಇವನು ಒಬ್ಬ ಇದ್ದರೆ ಸೊ ಒಡೆದಾಕ್ತಾ ಇದ್ದಾನೆ. ಸೊ ಮೇನ್ ಏನು ಅಡ್ವಾಂಟೇಜ್ ಏನು ಅಂತಂದ್ರೆ ಇವನ ದಂತಗಳು. ಆ್ಯಕ್ಚುಲಿ ಎಲ್ಲ ಆನೆಗಳಿಗೆ ದಂತಗಳು ಸ್ವಲ್ಪ ಕಂಪ್ಲೀಟಾಗಿ ಡಿಫ್ರೆಂಟ್ ಆಗಿರುತ್ತೆ. ಬಟ್ abhimanyuಗೆ ನಾವು ನೋಡ್ತಾ ಇದ್ರೆ ಸೊ ಫಸ್ಟ್ ಹೊಡೆದ್ರೆ ಆ ದಂತದಿಂದ ಸೊಂಡಿಲಿನ ಭಾಗಕ್ಕೆ ಏಟಾಗ್ತಕ್ಕಂಥದ್ದು. ಸೊ ಇಲ್ಲಿ ರೌಡಿ ರಂಗ ಆಗಿರ್ಬೋದು, ಗೋಪಾಲಸ್ವಾಮಿ ಆಗಿರ್ಬೋದು, ಹಾಗೆ ಶ್ರೀಕಂಠ ಆಗಿರ್ಬೋದು. ಸೊ ಇತಿಹಾಸದಲ್ಲಿ ಯಾವ ಹೆಸರುಗಳು, ಕಾಡಾನೆ ಹೆಸರುಗಳು ಸದ್ದು ಮಾಡಿದೆಯೋ ಎಲ್ಲ ಹೆಸರನ್ನ, ಎಲ್ಲ ಆನೆಗಳನ್ನು ಕ್ಯಾಪ್ಚರ್ ಮಾಡಿದೆ ಮಿಸ್ಟರ್ abhimanyu. ನಾವು ಆ್ಯಕ್ಚುಲಿ ನಿಜ ಹೇಳ್ತೀನಿ, ಆನೆಗಳು ಬಗ್ಗೆ ಜನರಿಗೆ ರೀಚ್ ಆಗ್ತಿರೋದು ಯಾವುದೋ ಒಂದು ಈ ಎಲೆಕ್ಟ್ರಾನಿಕ್ ಮೀಡಿಯಾದಿಂದ ಅಲ್ಲ, ಸೊ ಯೂಟ್ಯೂಬ್ಗಳಿಂದನೇ ರೀಚ್ ಆಗ್ತಾ ಇರೋದು. ಯಾವ ಚಾನಲ್ಲು ಅರ್ಜುನ ಬಗ್ಗೆ ಒಂದೆರಡು ದಿನ ವಿಡಿಯೋ ಮಾಡಿದ್ರು ಅಷ್ಟೇ, abhimanyu ಬಗ್ಗೆ ಯಾವಾಗ ಒಂದು ಸರಿ ಮಾಡಿರ್ಬೋದು ಅಷ್ಟೇ. ಬಟ್ abhimanyu ಬಗ್ಗೆ ಆಗಿರ್ಬೋದು, ನಮ್ಮ ಅರ್ಜುನ ಬಗ್ಗೆ ಆಗಿರ್ಬೋದು, ದಸರಾ ಆನೆಗಳ ಬಗ್ಗೆ ಆಲ್ಮೋಸ್ಟ್ ಜನರಿಗೆ ಇನ್ಫಾರ್ಮೇಷನ್ ಕೊಡ್ತಿರ್ತಕ್ಕಂಥದ್ದೇ ಯೂಟ್ಯೂಬ್ ಚಾನಲ್ಸು. ಸೊ ಅದನ್ನು ಏನು ಮಾಡಿದ್ರು ಅಂತಂದರೆ ಅವ್ರಿಗಾದರೆ ಎನ್ಕರೇಜ್ ಮಾಡಬೇಕಲ್ಲ, ಅವರಿಂದ ಏನಾಗುತ್ತಂತ. ಸೊ ಸೈಲೆಂಟ್ ಆಗಿರ್ತಾನೆ. ಸೊ ಜನ ಇವನ್ನ ಅಂದ್ಕೊಳ್ಬೋದು, ಏನಪ್ಪ ಇಷ್ಟೊಂದು ಸೈಲೆಂಟ್ ಆಗಿದ್ದಾನೆ ಅಂತ. ಸೊ ಆಗರ ಯಾವತ್ತೂ ಸೈಲೆಂಟ್ ಆಗಿರುತ್ತೆ, ವೈಲೈಟ್ ಆದ್ರೇ ತಾನೇ ಸುನಾಮಿ ಬರೋದು. ಸೊ ಅದೇ ಥರ ಕಾಡಾನೆಗಳಿದ್ದಾಗ ಮಾತ್ರ ಸೊ ಇವನು ವೈಲೆಂಟ್. ಸ್ನೇಹಿತರೆ, abhimanyu ಮಾವುತರು ಬಂದು ವಸಂತ್ ಅವರು, ಹಾಗೆ ಕಾವಡಿಗರು ಬಂದು ರಾಜಣ್ಣ. abhimanyu ಸುಮಾರು ಇಪ್ಪತ್ತೆರಡು ವರ್ಷಗಳಿಂದ ಈ ಒಂದು ದಸರಾದಲ್ಲಿ ಭಾಗಿಯಾಗ್ತಾ ಇದ್ದಾನೆ. ಆರಂಭದಲ್ಲಿ ಸಾಲಾನೆಯಾಗಿ, ನೆಕ್ಸ್ಟು ನೆಕ್ಸ್ಟು ಸೊ ಶ್ರೀರಂಗಪಟ್ಟಣ ದಸರಾದಲ್ಲೂ ಕೂಡ ಮರದ ಅಂಬಾರಿಯನ್ನು ಹೊತ್ತು ಸಾದ ನಂತರ ಈಗ ಸೊ ಅಂಬಾರಿ ಆನೆಯಾಗಿ ತನ್ನ ಜವಾಬ್ದಾರಿಯನ್ನು ನಿರ್ವಹಿಸ್ತಾ ಇದ್ದಾನೆ. ಸ್ನೇಹಿತರೆ, abhimanyu ತುಂಬ ಕಾಮ್ ಆ್ಯಂಡ್ ಕ್ವೈಟ್. ಸೊ ಆ ಲೆಗ್ ಮೂಮೆಂಟು ಸ್ಟೇಬಲ್ ಇರೋದ್ರಿಂದನೇ ಇಷ್ಟು ವರ್ಷಗಳ ಕಾಲ ದಸರಾದಲ್ಲಿ ಅವನ ಒಂದು ಆಧಿಪತ್ಯವನ್ನು ಸ್ಥಾಪಿಸಿದ ಅಂತಲೇ ಹೇಳಬೇಕಾಗ್ತದೆ. ಸೊ ಹಾಗೆ ಇವನು ಎಷ್ಟು ಹೇಳಿದ್ರು ಕೂಡ ಸಾಲದು. ಯಾಕೆಂತಂದರೆ ಇವನ ಬಗ್ಗೆ ಮಾತಾಡಬೇಕು ಅಂತಂದರೆ ದಿನಪೂರ್ತಿ ಮಾತಾಡ್ತಾನೆ ಇರಬೇಕು. ಸೊ ಇವನ ಎತ್ತರ ಸೊ ಈ ಬಾರಿ ದಸರಾದಲ್ಲಿ ಐದು ಸಾವಿರದ ಆರುನೂರು ಚಿಲ್ಲರೆ ಕೆ ಜಿ ಇದ್ದಾನೆ. ಹಾಗೆ ಒಂದು ಎತ್ತರ ಬಂದು ಎಂಟು ಅಡಿ ಹತ್ತು ಇಂಚು ಹೈಟ್ ಇದ್ದಾನೆ. ಸೊ ಮತ್ತು ಅಂದರೆ ನಾರ್ಮಲಾಗಿ ಹೈಟು ಮತ್ತು ವೆಯ್ಟ್ಗೆ ಸೊ ಒಂದು ಪ್ರಾಪರ್ ಆಗಿರ್ತಕ್ಕಂಥ ಒಂದು ಮ್ಯಾಚಿಂಗ್ ಇರ್ಬೋದು. ಸೊ ಯಾಕೆ ಅಂತಂದರೆ ಸೊ ನಾವು ಎಷ್ಟು ಅಂತಂದರೆ ಈಗ ಅಂಬಾರಿ ಒಂದು ವೆಯ್ಟ್ ಒಂದು ಸೆವೆನ್ ಫಿಫ್ಟಿ ಇದೆ. ಹಾಗೆ ಅದ್ರ ಮೇಲೆ ಆಗ್ತಕ್ಕಂಥ ಮೆಟೀರಿಯಲ್ ಆಗಿರ್ಬೋದು, ಸೊ ಮಾವುತರ ಆಗಿರ್ಬೋದು ಸಾವಿರ ಕೆ ಜಿ ಇರುತ್ತೆ. ಆ ಒಂದು ಸಾವಿರ ಕೆ ಜಿ ತೂಕವನ್ನು ಅವನು ಹೊತ್ತು ಸಾಗಬೇಕು ಅಂತಂದರೆ ಸೊ ಇವನಿಗೆ ತುಂಬ ಒಂದು ಎನರ್ಜಿ ಅನ್ನೋದು ಬೇಕಾಗ್ತದೆ. ಸೊ ಎಲ್ಲ ಎನರ್ಜಿ ಅಭಿಮನ್ಯುವಿನಲ್ಲಿದೆ. ಆ್ಯಕ್ಚುಲಿ ಅಭಿಮನ್ಯುವಿಗೆ ಇನ್ನೂ ಇಷ್ಟರಲ್ಲಿ ಇನ್ನೂ ದೊಡ್ಡ ಕೆಲಸ ಮತ್ತೊಂದು ಸಿಗೋ ಚಾನ್ಸಸ್ ಇದೆ. ಸೊ ಅದು ಕ್ಯಾಪ್ಚರಿಂಗಲ್ಲೇ ಅವನ್ನ ಏನಾದರೂ ಹಿಡಿದ್ನೋ ಸೊ ಅಭಿಮನ್ಯುಗೆ ಒಂದು ರಿಯಲ್ ಟೆಸ್ಟ್ ಅಂತಲೇ ಹೇಳಬೇಕಾಗ್ತದೆ. ಸೊ ಮುಖ ತುಂಬ ಅಗಲ ಇದೆ, ಎತ್ತರ ಇದ್ದಾನೆ, ಹಾಗೆ ಸೊ ತೂಕನೂ ಕೂಡ ಖರಾಬಾಗಿದ್ದಾನೆ. ಸೊ ಇದು ಏನು ಅಂತಂದರೆ ಸೊ ನಮ್ಮ abhimanyu. ಆ್ಯಕ್ಚುಲಿ ಅಭಿ abhimanyu ಬಗ್ಗೆ ಗೊತ್ತಿತ್ತಾ ನಿಂಗೆ? ತಗೊಳ್ಳಿ, ಗೊತ್ತಿತ್ತೇನಾ?
ಗೊತ್ತಿಲ್ಲ.
ಸೊ ಇವಾಗ ಫಸ್ಟ್ ಟೈಮ್ ನೋಡ್ತಾ ಇದೀಯಾ?
ಹೌದು.
ಸೊ ಹೇಗೆ ಅನ್ನಿಸ್ತಿದೆ? ಆ್ಯಕ್ಚುಲಿ ಆಯ್ತು ಹೇಳಿ, ಈಗ ನಿಂಗೆ ಆನೆಗಳ ಬಗ್ಗೆ ಯಾವಾಗ ತಿಳ್ಕೊಂಡೆ ನೀನು?
ತಿಳ್ಕೊಂಡೇ ಇಲ್ಲ, ನಾನು ತಿಳ್ಕೊತಾ ಇರೋದೇ ಇವಾಗ.
ಸೊ ಆ್ಯಕ್ಚುಲಿ ಅಭಿ ನನ್ಗೆ ಹೇಳ್ತೀನಿ, ನನ್ನ ಫ್ರೆಂಡ್ ಸರ್ಕಲಲ್ಲಿ ಆಗಿರ್ಬೋದು, ಫ್ಯಾಮಿಲಿ ಮೆಂಬರ್ಸ್ ಆಗಿಲ್ಲ ಆಗಿರ್ಬೋದು, ತುಂಬ ಜನರಿಗೆ ಆನೆಗಳ ಬಗ್ಗೆ ಗೊತ್ತಿರಲಿಲ್ಲ. ನಾನು ಯಾವಾಗ ಆನೆಗಳ ಬಗ್ಗೆ ವಿಡಿಯೋ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ನೋ ಆಗ ಆನೆಗಳ ಬಗ್ಗೆ ತುಂಬ ನನ್ನ ಫ್ರೆಂಡ್ ಸರ್ಕಲ್ಲೇ ಮಿನಿಮಮ್ ಒಂದು ಐವತ್ತರಿಂದ ಅರುವತ್ತು ಜನ ಆನೆಗಳ ಬಗ್ಗೆ ತುಂಬ ಇಂಟ್ರೆಸ್ಟನ್ನು ನಾವು ನೋಡಿಸ್ತಾ ಇದ್ದಾರೆ. abhimanyu abhimanyu ತಿರುಗಿ ಈ ಕಡೆ. ಆ್ಯಕ್ಚುಲಿ ಅಭಿಮನ್ಯುಗೆ ನಾ ಇಷ್ಟೆಲ್ಲ ಮಾತು ಹೇಳ್ತಿರೋದ್ರಿಂದ ಸೊ ಅದಕ್ಕೆ ಇಷ್ಟ ಆಗಲಿಲ್ಲ ಏನೋ, ತುಂಬ ಓವರಾಗಿ ಬಿಲ್ಡಪ್ ಕೊಡ್ತಿದ್ಯಾ, ಸುಮ್ಮನೆರಪ್ಪ ಬಿಲ್ಡಪ್ ಕೊಡಬೇಡ ಅಂತ ಆ ಕಡೆ ತಿರ್ಕೊಳ್ತು. Abhimanyu turn this side. So ಸ್ನೇಹಿತರೆ, ಇದು ನಮ್ಮ ಅಭಿಮನ್ಯುವಿನ ಬಗ್ಗೆ. ಆ್ಯಕ್ಚುಲಿ ಮಾತಲ್ಲಿ ಕಡಿಮೆ ಇವನ ಬಗ್ಗೆ ಹೇಳಿದ್ರು. ಸೊ ಇವನ ಬಗ್ಗೆ ಹೇಳ್ ಹೇಳಿದ್ನಲ್ಲ, ಸೊ ಅವನ ಬಗ್ಗೆ ಹೇಳಬೇಕು ಅಂತಂದರೆ ಒಂದು ದೊಡ್ಡ ಇತಿಹಾಸವನ್ನು ನಾವು ಬರಿಬೇಕಾಗ್ತದೆ. So that is called Abhimanyu. ಆ ಹೆಸರಿಗೆ ಇರ್ತಕ್ಕಂಥ ಒಂದು ಪವರು, ಹಾಗೆ ಆ ಒಂದು ಮಾವುತರು ಕೊಟ್ಟಿರ್ತಕ್ಕಂಥ ಒಂದು ಏನಿದೆಯೋ, ಸೊ ಅದರಿಂದನೇ abhimanyu ಇಷ್ಟು ದೊಡ್ಡ ಸಾಧನೆಯನ್ನು ಮಾಡ್ತಾ ಇದ್ದಾನೆ. ಧೈರ್ಯದಲ್ಲಿ ಅರ್ಜುನನೇ. ಸ್ನೇಹಿತರೆ, ಇದು ನಮ್ಮ ಅಭಿಮನ್ಯುವಿನ ಬಗ್ಗೆ ಒಂದು ಸಣ್ಣ ಪರಿಚಯ. ಒಂದು ವೇಳೆ ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. Thank you.